ಹಾಯ್ ಹಲೋ ಫ್ರೆಂಡ್ಸ್, seetarama ಧಾರಾವಾಹಿ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿ ವಿಗಿಂತ ಮೊದಲೇ ನೋಡೋಣ ಬನ್ನಿ. ಹಾಗೆ ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಈ ಕಡೆ ಫಸ್ಟ್ ಸೀನಲ್ಲಿ ಅಂಜಲಿ ಅವರು ಶ್ರೀರಾಮಣ್ಣನ ಮದುವೆಗೆ ಅಂತ ಬಂದ್ಬಿಟ್ಟು ನನ್ನ ವಿಷಯ ಮಾತಾಡೋದು ಸರಿ ಇರ ಸರಿ ಇರಲ್ಲ, ಅದಕ್ಕೆ ಏನೋ ಅವ್ರು ಗೊತ್ತಿಲ್ಲದೆ ಆ ಥರ ಮೆಸೇಜ್ ಹಾಕಿದ್ದಾರೆ ಅಷ್ಟೇ ಅವರು. ಆಗ ಪ್ರಿಯಾ ಅವರು ಅವ್ರು ಅವನ ಬಗ್ಗೆ ನಾನು ಮುಂಚೆ ನಿನಗೆ ಅವನೇನು ಅಂತ ಹೇಳಿದ್ದೀನಿ ತಾನೆ, ಅವ್ನು ಬೇರೆ ಹೆಸರಲ್ಲಿ ನಿಂಗೆ ಈ ಥರ ಪರಿಚಯ ಆಗ್ಬಿಟ್ಟು ಅವನು ಈ ಥರ ಮಾಡ್ತಾನೆ ಅಂತ ನಮಗೆ ಒಂದು ಗೆಸ್ ಕೂಡ ಇರಲಿಲ್ಲ ಅಂಜು, ನಿನ್ನ ಪ್ರೀತಿಗೆ ಅವನು ಯೋಗ್ಯ ಅಲ್ಲ ಅಂಜು ಅಂತ ಪ್ರಿಯಾ ಅವರು ಹೇಳಿದಾಗ, ಈ ಕಡೆ ಪ್ರಿಯಾ ಅವರು ಮತ್ತು ಅಂಜಲಿ ಅವರು ರಾಮ್ ಅವ್ರ ಮನೆಗೆ ಬಂದಾಗ ಆಗ ಸುರಿತಾತ ಈ ಕಡೆ ಅದಕ್ಕೆ ನಾದ್ನಿ ಎರಡು ಮನೆದು ಶಾಸ್ತ್ರನ ಮುಗಿಸ್ತಿದ್ದೀರಾ ಅಲ್ವಾ ಅಂತ ಕೇಳಿದಾಗ, ಹೌದು ಈ ಕಡೆ ಫ್ರೆಂಡ್ನೂ ಬಿಡೋಂಗಿಲ್ಲ ಈ ಕಡೆ ಬಾಸ್ನು ಬಿಡೋಂಗಿಲ್ಲ ಅಂತ ಪ್ರಿಯಾ ಅವ್ರು ಹೇಳಿದಾಗ, ಈ ಕಡೆ ಭಾರ್ಗವಿ ಅವರು ಕಂಕಣ ಶಾಸ್ತ್ರ ಮುಗೀತು ರಾಮ್, ಇವಾಗ ನೀನೇನಾದರೂ ಈಚೆ ಕಡೆ ಏನಾದರೂ ಓಡಾಡಿದ್ರೆ ನಾನು ನಿನ್ನ ಕಾಲು ಕಟ್ಟಾಕ್ಬಿಡ್ತೀನಿ ಅಂತ ಹೇಳಿದಾಗ, ಆಗ ಸುರಿತಾತ ಏ ರಾಮ ಏ ಅಶೋಕ ಇವಾಗ ಇದೆಲ್ಲ ಮುಗೀತು, ಇವಾಗ ನೀವಿಬ್ಬರು ಅವಾಗಲೇ ಎಲ್ಲೋಗಿದ್ರಿ ಅಂತ ಹೇಳಿ ಅಂತ ಕೇಳಿದಾಗ, ಆಗ ಅಶೋಕ್ ಅವರು ಎಲ್ಲ ಹೇಳ್ತೀನಿ ಸೂರಿ, ಈ ಮನೆ ಮೇಲೆ ಒಂದು ಆಪಾದನೆ ಇದೆ. ಆಗ ರಾಮ್ ಅವ್ರಿಗೆ ಮತ್ತು ಅಶೋಕ್ ಅವ್ರಿಗೆ ರುದ್ರ ಪ್ರತಾಪ್ ಅವ್ರು ಹೇಳಿರ್ತಾರಲ್ಲ, ನಿಮ್ಮನೇಲೇ ಮೋಸಗಾರಿದ್ದಾರೆ ವಂಶಗಾರರಿದ್ದಾರೆ ಅಂತ, ಅದನ್ನೆಲ್ಲ ಕೆ ನೆನೆಸ್ಕೊಂಡು ಅಶೋಕ್ ಅವರು ಸೂರಿ ತಾತಂಗೆ ಹಂಗೆ ಹೇಳಿದಾಗ, ಈ ಕಡೆ ಸೀತಾ ಅವರು ನನ್ನ ಮಗಳು ಜಾಣೆ ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾಳೆ, ಸರಿಯಾದ ಟೈಮ್ಗೆ ನೀನು ರಾಮ್ ಅವ್ರಿಗೆ ಫೋನ್ ಮಾಡಿ ಹೇಳಿದ್ಯಾ. ಆಗ ಸಿಹಿ ಪುಟ್ಟ ಆ ಬ್ಯಾಡ್ ಅಂಕಲ್ಗೆ ಹೊಡೆದಿರ್ತಾರೆ ತಾನೇ ಫ್ರೆಂಡು, ಫ್ರೆಂಡ್ಗೇನೂ ಆಗಿರಲ್ಲ ಅಲ್ವಾ ಸೀತಮ್ಮ ಅಂತ ಕೇಳಿದಾಗ, ಇಲ್ಲ ಪುಟ್ಟ ಒಳ್ಳೆಯವ್ರಿಗೇನೂ ಆಗಲ್ಲ ಅಂತ ಹೇಳಿದಾಗ, ಆಗ ಸಿಹಿ ಪುಟ್ಟ ಆ ಬ್ಯಾಡ್ ಅಂಕಲ್ ಅಂಜಲಿ ಅಕ್ಕಂಗೆ ಏನೂ ಮಾಡಲ್ಲ ತಾನೇ ಅಂತ ಕೇಳಿದಾಗ, ಆಗ ಸೀತಾ ಅವರು ಇಲ್ಲ ಅಂಜಲಿ ಅಕ್ಕಂಗೆ ಏನೂ ಆಗಲ್ಲ, ಆ ಬ್ಯಾಡ್ ಅಂಕಲ್ ಏನೂ ಮಾಡಲ್ಲ ಅಂತ ಹೇಳಿದಾಗ, ಆಗ ಸೂರಿ ತಾತ ಇಲ್ಲಿ ಆ ರುದ್ರ ಪ್ರತಾಪ್ ಏನಾದರೂ ಒಂದು ತೊಂದರೆ ಕೊಟ್ಟೇ ಕೊಡ್ತಾನೆ ಅಂತ ನಂಗೆ ಗೊತ್ತಿತ್ತು, ಆದರೆ ಸೀತಂಗೆ ಮದುವೆ ಟೈಮಲ್ಲೇ ತೊಂದರೆ ಕೊಡ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ, ಆದರೆ ನಮ್ಮ ಮಂಜು ಅಂತ ಹೇಳಿದಾಗ, ಆಗ ರಾಮ್ ಅವರು ರುದ್ರ ಪ್ರತಾಪ್ ಹಿಂಗೆ ಯಾವಾಗಲೂ ನಮ್ಮ ಲೈಫ್ಗೆ ತೊಂದರೆ ಕೊಡೋಕ್ಕೆ ಬರ್ತಾನೆ ಇರ್ತಾರೆ.
ಈ ಕಡೆ ವಿಶ್ವ ಅವರು ಯಾಕೆ ಅವನು ಅಂಜಲಿನೇ ಟಾರ್ಗೆಟಾಗಿ ತಗೊಂಡ ಅಂತ ಕೇಳಿದಾಗ, ಆಗ ರಾಮ್ ಅವರು ಅಂಜಲಿ ಹೇಗಿದ್ರು ನನ್ನ ತಂಗಿ, ಅವಳಿಗೇನಾದರೂ ಮಾಡಿ ಹೇಗಿದ್ರು ಅವಳು ನನ್ನ ತಂಗಿನೇ ಅಂತ ಟಾರ್ಗೆಟಾಗಿ ಮಾಡ್ಕೊಂಡಿದ್ದಾನೆ ಅಂತ ಹೇಳ್ತಾರೆ. ಆಗ ಎಲ್ಲರೂ ಮನೆಯಲ್ಲಿ ಯಾಕೆ ನಿಂಗೆ ಅಷ್ಟು ಗೊತ್ತಾಗಿಲ್ವಾ ಅಂಜಲಿ ಅಂತ ಕೇಳಿದಾಗ ಅವರು ಸೈಲೆಂಟಾಗೇ ಇರ್ತಾರೆ ಅಂಜಲಿ ಅವರು. ಆಗ ಅಶೋಕ್ ಅವರು ಅಂಜಲಿದೇನೂ ತಪ್ಪಿಲ್ಲ ಇದರಲ್ಲಿ, ಅವಳು ಪರಿಚಯ ಮಾಡಿಸ್ಬೇಕು ಅಂತ ಕಾಲ್ ಮಾಡಿದ್ಲು ನನಗೆ, ಆಗ ಅವನ ಬಣ್ಣ ಬಯಲಾಗುತ್ತೆ ಅಂತ ಅವನೇ ಎದುರುಗಡೆ ಬರಲಿಲ್ಲ ಅಂತ ಹೇಳಿದಾಗ, ಆಗ ಸೂರಿತಾತ ಅಂಜಲಿ ಏನೋ ಮುಗ್ದೆ ಪಾಪ ಗೊತ್ತಿಲ್ದರೆ ಮೋಸ ಹೋಗಿದ್ದಾಳೆ. ಆಗ ಅಶೋಕ್ ಅವರು ಆರ್ ಪಿಗೆ ರಾಮ್ ಮೇಲೆ ದ್ವೇಷ ಇದೆ ಅಂತ ಗೊತ್ತು, ಅದಕ್ಕೆ ಅವನು ಜೈಲಿಂದ ಬರೋದಕ್ಕೆ ಯಾರು ಸಾಕ್ಷಿ, ಯಾರು ಅವನ್ನ ಜೈಲಿಂದ ಬಿಡಿಸ್ಕೊಬಂದಿದ್ದು, ಆರ್ ಪಿಗೂ ಅವ್ರಿಗೂ ಏನು ಕನೆಕ್ಷನ್ ಇದೆ ಅಂತ ಗೊತ್ತಾಗಬೇಕು ಅಂತ ಹೇಳಿದಾಗ, ಆಗ ಭಾರ್ಗವಿ ಅವರು ಅಪ್ಪು ಮದುವೆ ಅಪ್ಪು ಮದುವೆ ಟೈಮಲ್ಲೇ ನಮ್ಮ ಖುಷಿನ ಯಾರೋ ಒಬ್ಬರು ಮೂರನೇವ್ರು ಬಂದು ಕಿತ್ಕೊತಿದ್ದಾರೆ ಅಂದರೆ ತುಂಬ ಬೇಜಾರಾಗುತ್ತೆ ಅಂತ ಹೇಳಿದಾಗ, ಆಗ ಭಾರ್ಗವಿ ಅವರು ಇದ್ರ ಬಗ್ಗೆ ಜಾಸ್ತಿ ಚರ್ಚೆ ಮಾಡಿದಷ್ಟು ಅಂಜಲಿಗೆ ಬೇಜಾರಾಗುತ್ತೆ ಬಿಟ್ಬಿಡಿ ಅಂತ ಕೇಳಿದಾಗ, ಆಗ ಅಶೋಕ್ ಅವರು ಇದನ್ನ ಈಸಿಯಾಗಿ ಹಿಂಗೆ ಬಿಟ್ಟರೆ ಸೂರಿ ನೀನು ಸೂರಿ ನೀನು ಇದನ್ನು ಸೀರಿಯಸ್ ಆಗಿ ತಗೋಬೇಕು ಅಂತ ಹೇಳ್ತಾರೆ. ಈ ಕಡೆ ಸೀತಾ ಅವರು ರಾಮ್ ಅವ್ರಿಗೆ ಕಾಲ್ ಮಾಡಿಬಿಟ್ಟು, ರಾಮ್, ಸಿಹಿ ನನಗೆಲ್ಲ ವಿಷಯ ಹೇಳಿದ್ಲು ಅಂಜಲಿ ಬಗ್ಗೆ, ನಾನು ಪ್ರಿಯಂಗೂ ಮೆಸೇಜ್ ಮಾಡಿದ್ದೆ, ನಿಮಗೇನು ತೊಂದರೆ ಆಗಿಲ್ವಾ ಅಲ್ವಾ ಅಂತ ಕೇಳಿದಾಗ ಆಗ ರಾಮ್ ಅವರು, ಇಲ್ಲ ನನಗೇನು ತೊಂದರೆ ಆಗಿಲ್ಲ, I am fine ಅಂತ ಹೇಳಿದಾಗ, ಸಿಹಿಗಿರೋ ಅಷ್ಟು ಟ್ಯಾಲೆಂಟೆಡು ಇಲ್ಲಿ ದೊಡ್ಡವ್ರಿಗೂ ಕೂಡ ಯಾರಿಗೂ ಇಲ್ಲ, ಅವಳಿಗೆ ಎಷ್ಟು thanks ಹೇಳಿದ್ರೂ ಸಾಕಾಗಲ್ಲ. ಅಂಜುಗೆ ಫೋನ್ ಬಂದಿದ ತಕ್ಷಣ ಇಮಿಡಿಯೇಟ್ ಯಾರು ಅಂತ ತಿಳ್ಕೊಂಡು ನನಗೆ ಇಮಿಡಿಯೇಟ್ ಬಂದು ಹೇಳಿದ್ದಾಳೆ. Don't worry don't worry ನಾವೆಲ್ಲರೂ ಸೇಫ್ ಆಗಿದ್ದೀವಿ ಅಂತ ಹೇಳಿದಾಗ ಆಗ ಸೀತಾ ಅವರು, ಇವಾಗ ನಂಗೆ ಸಮಾಧಾನ ಆಯಿತು ರಾಮ್, ಅಂಜುಗೂ ತುಂಬ ನೋವಾಗಿರುತ್ತೆ, ನೀವು ಅಂಜಲಿಗೆ ಅವನು ಎಂಥ ಕೆಟ್ಟವನು ಅಂತ ನೀವೆಲ್ಲರೂ ಅವನಿಗೆ ಅಂಜಲಿಗೆ ಅರ್ಥ ಮಾಡಿಸ್ಬೇಕು. ಆಗ ರಾಮ್ ಅವರು, ನನ್ನ ಮಗಳು ಎಲ್ಲಿ ಅಂತ ಕೇಳಿದಾಗ ಅವಳಿಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ, ಅವ್ರ ಅಮ್ಮನ ಥರನೇ ಅವಳು ತುಂಬ ಜಾಣೆ, ಏನು ಮಾಡ್ತಿದ್ದಾಳೆ ಇವಾಗ, ಹೆದ್ರುಕೊಂಡಿದ್ದಾಳ ಅಂತ ಕೇಳಿದಾಗ, ಇಲ್ಲ ಸ್ಕೂಲಲ್ಲಿ ಎಲ್ರಿಗೂ ಇನ್ವಿಟೇಷನ್ ಕೊಡೋದಕ್ಕೆ ಹೆಸರು ಬರೀತಿದ್ದಾಳೆ ಅಂತ ಹೇಳಿದಾಗ, ಇಲ್ಲಿ ಭಾರ್ಗವಿ ಅವರು ನಮ್ಮ ಅಶೋಕ್ಗೆ ಏನೇ ತೊಂದರೆ ಬಂದರು, ಆಗ ಭಾರ್ಗವಿ ಅವರು ನಮ್ಮ ರಾಮ್ಗೆ ಏನೇ ತೊಂದರೆ ಬಂದರೂ ನೀನು ತುಂಬ ಕಾಳಜಿ ವಹಿಸ್ತೀಯ ಅಶೋಕ್, ನಿನಗೆ ನಮ್ಮ ಮನೇಲಿ ನಮ್ಮ ಮನೆ ಮೇಲಿರೋರಿಗೆಲ್ಲ ಕಾಳಜಿ ತೋರಿಸ್ತಿರೋರಿಗೆ ನಿಂಗೆ ಎಷ್ಟು thanks ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಆಗ ಅಶೋಕ್ ಅವರು, ಆ್ಯಕ್ಚುಲಿ ಚಿಕ್ಕಿ ನಾನು ನಿಮಗೆ thanks ಹೇಳಬೇಕು. ಈ ಕಡೆ ಅಂಜಲಿ ಅವರು ಸೈಲೆಂಟಾಗಿ ನಿಂತಿರ್ತಾರೆ. ಆಗ ಪ್ರಿಯಾ ಅವರು, ಅಶೋಕ್ ಅಂಜಲಿ ಏನು ಮಾತಾಡ್ತಾನೆ ಇಲ್ಲ, ಸುಮ್ಮನೆ ಸಪ್ಪಗಿದ್ದಾಳೆ ಆವಾಗಲಿಂದ ಅಂತ ಹೇಳಿದಾಗ ಆಗ ರಾಮ್ ಅವರು, ಅಂಜು ಏನಾದರೂ ಮಾತಾಡು, ನೀನು ತಲೆ ತಗ್ಗಿಸ್ಕೊಳ್ಳೋ ಕೆಲಸ ಏನೂ ಆಗಿಲ್ಲ, ಇದೆಲ್ಲ ಒಂದು ಕೆಟ್ಟ ಗಳಿಗೆ ಅಂತ ಹೇಳ್ಬಿಟ್ಟು ಇದೆಲ್ಲ ಮರ್ತ್ಬಿಡು Anju, this is not a true love, ಅಂಥ ವ್ಯಕ್ತಿ ಜೊತೆಗೆ ನಿನಗೆ ಪ್ರೀತಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಇದೆಲ್ಲ ಒಂದು ಕೆಟ್ಟ ಗಳಿಗೆ ಅಂತ ಹೇಳ್ಬಿಟ್ಟು ಮೂವ್ ಆನ್ ಆಗ್ತಿರ್ಬೇಕು.
ನಾನು ಪ್ರೀತಿ ಹೆಸರಲ್ಲಿ ಒಂದ್ಸತಿ ಮೋಸ ಹೋದ್ಮೇಲೆ ಇವಾಗ ಚೆನ್ನಾಗಿರೋ ಬ್ಯೂಟಿಫುಲ್ ಲೈಫ್ ಸಿಕ್ಕಿಲ್ವಾ?
ಆಗ ಅಂಜಲಿ ಅವರು, ಅಣ್ಣ ನಿನ್ನ ಮದುವೆ ಟೈಮಲ್ಲಿ ನೀನು ನನಗೆ ಸಮಾಧಾನ ಮಾಡ್ಕೊಂಡು ನಿಂತಿದ್ಯಲ್ಲ ಅಂತ ಕೇಳಿದಾಗ, ಏನೋ ನನ್ನ ಹಣೆ ಬರ ಸರಿ ಇಲ್ಲ ಹಿಂಗಾಗಿದೆ ಅಷ್ಟೇ ಅಂತ ಹೇಳಿದಾಗ ಆಗ ರಾಮ್ ಅವರು, ನಾನು ನಿನಗೆ ಸುಮ್ಮನೆ ತಂಗಿ ಅಂತ ಹೇಳಿಲ್ಲ, this is my responsibility ಅಷ್ಟೇ. ಆಗ ಅಶೋಕ್ ಅವರು ಬಂದ್ಬಿಟ್ಟು ಅಂಜಲಿನ ಗಟ್ಟಿಯಾಗಿ ತಪ್ಕೋತಾರೆ ಪಾಪಚ್ಚಿ ಅಂತ ಹೇಳ್ಬಿಟ್ಟು, ನಿಂಗೆ ಹೇಗೆ ಸಮಾಧಾನ ಮಾಡಲಿ ಅಂತ ನಂಗೆ ಗೊತ್ತಾಗ್ತಿಲ್ಲ ಪಾಪಚ್ಚಿ, ಆದರೆ ನಿಂಗೇನು ಆಗೋದಕ್ಕೆ ನಾನು ಬಿಡೋದಿಲ್ಲ, ನನಗೇನಾದರೂ ಆದರೆ ನಾನು ತಡ್ಕೋತೀನಿ ಪಾಪಚ್ಚಿ, ಆದರೆ ನಿನಗೇನು ಆಗೋದಕ್ಕೆ ನಾನು ಬಿಡೋದಿಲ್ಲ. ಆಗ ಪ್ರಿಯಾ ಅವರು, ಎಲ್ಲ ಜಗತ್ತಲ್ಲೂ ನಿಮ್ಮ ಅಣ್ಣನ ಥರ ಅಣ್ಣ ಸಿಗೋದಕ್ಕೆ ಪುಣ್ಯ ಮಾಡಿರಬೇಕು ಕಣೆ ನೀನು. ಆಗ ಅಂಜಲಿ ಅವರು, ಎಲ್ಲರೂ ಯಾಕೆ ಹಿಂಗೆ ನಂಗೆ ಈ ಥರ ಸಮಾಧಾನ ಮಾಡ್ತಿದ್ದೀರಾ, ನನಗೇನೂ ಆಗಿಲ್ಲ ಅಂತ ಹೇಳಿದಾಗ, ನಾನು ಶ್ರೀ ಶ್ರೀರಾಮಣ್ಣನ ಮದುವೆನಲ್ಲಿ ನಾನು ಸೆಲೆಬ್ರೇಟ್ ಮಾಡಬೇಕು, ಎಲ್ಲರೂ ಖುಷಿಯಾಗಿರಬೇಕು. ಆಗ ಅಶೋಕ್ ಅವರು, ಆ ಪಾಪಚ್ಚಿ are you okay ಅಲ್ವಾ ಅಂತ ಕೇಳಿದಾಗ ಓಕೆ ಅಣ್ಣ ಅಂತ ಹೇಳ್ತಾರೆ. ಫ್ರೆಂಡ್ಸ್, ಈ serial ರಿವ್ಯೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿನಲ್ಲಿ ಯಾರೆಲ್ಲ serial ಪ್ರಿಯರಿದ್ದಾರೋ ಅವ್ರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡೋದನ್ನು ಮರಿಬೇಡಿ.